ಎಲ್ಲಿ ಹೋಗ್ಲಿಕ್ಕೆ ನಮಗೂ ಎಲ್ಲಿ ಒತ್ತಡ ಕೆಲಸ ಎಲ್ಲ ಕಡೆ ಓಡಾಡ್ಬೇಕಲ್ಲ, ಏನ್ ಮಾಡೋದು? ಅದು ಇಲ್ಲಿ ಕರಿಸಿ ಡಿ ಸಿ ಆಫೀಸ್ನಾಗ ಮೀಟಿಂಗ್ ಮಾಡ್ತಾರಲ್ಲ, ಎರಡ್ ಮೂರ್ ಸಲ ಮಾಡಿದೀವಿ ಮಹಾನಗರ ಪಾಲಿಕೆ ಸಂಬಂಧಪಟ್ಟು. ಈಗ ಮಾಡೋಣ, ಅಲ್ಲಿ ಹೋಗಿ ಸಭೆ ಮಾಡೋದು ಬಹಳಷ್ಟು ಕೆಲಸ ಇದಾವೆ, ಹೋಗಿ ಮಾಡ್ತೀವಿ.
ಸರ್, ಈಗ ಬಸ್ ಪ್ರಯಾಣ ದರ ಮತ್ತೆ ಏಕಾಏಕಿ ಹದಿನೈದು ಪರ್ಸೆಂಟ್
ಏಕಾಏಕಿ ಇಲ್ಲಾರ, ಹತ್ತು ವರ್ಷದಿಂದ ಏರ್ಸ್ಯಾರ.
ಅಲ್ಲ, ಈ ಸರಿ ಮತ್ತೆ
ಹತ್ತು ವರ್ಷದಿಂದ ಏರ್ಸ್ಯಾರ.
ಒಂದ್ ಕಡೆ ಫ್ರೀ ಕೊಟ್ಟು ಇನ್ನೊಂದ್ ಕಡೆ ಹದಿನೈದು ಪರ್ಸೆಂಟ್.
ಹದಿನೈದು ಪರ್ಸೆಂಟ್.
ಫ್ರೀ ಕೊಡೋದು ಬೇರೆ ಉದ್ದೇಶ.
ಪುರುಷರು ಸಿಟ್ಟಾಗ್ಯಾರ ಸರ್, ಹೆಣ್ಮಕ್ಳು ಅಷ್ಟೇ ಓಟ್ ಬೀಳ್ತಾ ಇದೆ, ಪುರುಷರು.
ಈಗ ಬಿಜೆಪಿ ಅವರು ಸದಕ್ಕೆ ಅದನ್ನು ಖಂಡಿಸ್ತಾ ಇದ್ದಾರೆ. ಫ್ರೀ ಕೊಟ್ಟು ದರ ಏರಿಸುವಂತ ಅವಶ್ಯಕತೆ ಏನಿತ್ತು ಸರ್ಕಾರ?
ನೋಡಿ, ನಾವು ಮಹಿಳೆಯರಿಗೆ ಕೊಟ್ಟಿದೀವಿ, ಮಹಿಳೆಯರಿಗೆ ಅದು ಫ್ರೀ. ಜೆಂಟ್ಸ್ಗೆ ಅಂತ ಪ್ರಶ್ನೆ ಇಲ್ಲ. ಅದು ಹತ್ತು ಹದಿನೈದು ಪರ್ಸೆಂಟ್ ಏರಿಸಲಿಕ್ಕೆ ಶಿಫಾರಸ್ ಮಾಡಿದಾರ. ಅದು ಸುಮಾರು ವರ್ಷದಿಂದ, ಐದನ ಹತ್ತು ವರ್ಷದಿಂದ ಆಗಿದೆ ಅಂತ ಅದು.
ನಾಲ್ಕು ವರ್ಷ ಅಂತ.
ನಾಲ್ಕು ವರ್ಷ, ಐದು ವರ್ಷದಿಂದ ಆಗಿದೆ. ಮತ್ತೆ ಈಗೆಲ್ಲ ಬೆಲೆ ಏರಿಕೆ ಇವೆಲ್ಲ ಏ- ಬೇರೆ ಎಲ್ಲ ಏರಿದೆ ರೇಟ್. ಅದಕ್ಕೆ ಇದನ್ನ ಎರಡು ಸಲ ಡಿಸಿಷನ್ ತಗೊಂಡಾರ ಅಷ್ಟೇ.
ಹಾಲಿನ ದರ ಏರಿಕೆ ಆಯ್ತು, ಟ್ಯಾಕ್ಸ್ ಏರಿಕೆ ಮಾಡಿದ್ರು, ಈಗ ಮತ್ತೆ
ಅದು ಹಾಲಿನ ರೇಟ್ ಮೂರ್ನಾಲ್ಕು ಸಲ ಏರಿಕೆ ಆಯ್ತು. ಅದು ಅದು ಆಪ್ತರ ಬರ್ದ್ರ ಇವಾಗ ಎರಡ್ ಸಂಬಂಧ ಹತ್ರ ಹ್ಮ್ ಹೇಳಲ್ಲ. ಆಪ್ತರ ಹೆಸರು ಬರ್ದು ಯಾರು ಆಪ್ತರ ಬರ್ದು ಇರ್ತಾರೆ. ಮತ್ತೆ ನಾವು ಮಂತ್ರಿ ಎಂ ಎಲ್ ಎಲ್ಲ ರಾಜೀನಾಮೆ ಕೊಡೋರ ನೀವು.
ಈಗ ಅವ್ರ ಡೆತ್ ನೋಟ್ ಅನ್ನ ಸಿಎಂ ಅವ್ರಿಗೆ, ಡಿ ಸಿ ಎಂ ಅವರಿಗೆ ಚಲವಾದಿ ನಾರಾಯಣ ಸ್ವಾಮಿ ಅವರು ಕೊರಿಯರ್ ಮಾಡಿದ್ದಾರೆ ಸರ್. ಸೊ ಅದರಲ್ಲಿ ಉಲ್ಲೇಖ ಇದೆ ಅಂತ ಹೇಳಿ.
ನಮ್ಗೆ ಗೊತ್ತು, ನಮ್ಮ ಪೇಪರ್ ನೋಡಿದ ಪ್ರಕಾರ ಅವ್ರು ಯಾರು ಆಪ್ತ ಅವ್ರ ಹೆಸರು ಇದೆ ಅಷ್ಟೇ ಪ್ರಕಾರ.
ಸಂತೋಷ್ ಪಾಟೀಲ್
ಕಚೇರಿಯಲ್ಲಿ ಈಗ ಆರೋಪಿ ಸ್ಥಾನದಲ್ಲಿ ಇದ್ದು ಬಿಜೆಪಿ ಅವರು ಎಂ ಪಿ ಅವರು ಹೇಳ್ತಾ ಇದ್ರು, ಜಗದೀಶ್ ಶೆಟ್ಟರ್ ಅವರು ಇರ್ಬಾರ್ದು, ಬೇರೆಯವ್ರನ್ನ ತಂದಾಕ್ಬೇಕು, ಅವ್ರು ಆರೋಪಿ ಸ್ಥಾನದಲ್ಲಿ ಇಟ್ಟಿದ್ದಾರೆ. ಅವ್ರನ್ನ ಯಾಕೆ ಮುಂದುವರಿಸ್ತಾರೆ?
ಆರೋಪಿ ಸ್ಥಾನದಲ್ಲಿ ಇನ್ನೂ ಕ್ಲೀನ್ ಚಿಟ್ ಆಗಿಲ್ಲ ಆಗ್ಲೇ ಏನಂದ್ರೆ ಅವ್ರು
ಅದೇ ಸ್ಥಾನದಲ್ಲಿ ಮುಂದುವರೆದಿದ್ದಾರೆ.
ಈಗ ಎರಡು ತಿಂಗಳ ರಜೆ ಹೋಗಿದ್ದು, ಈಗಷ್ಟೇ.
ಯಾವ್ದೋ ರಜೆ ಹೋಗಿದ್ರೆ ಅವ್ರೇನ ಸರ್ಕಾರ ಏನ್ ಬದಲಾವಣೆ ಮಾಡಿಲ್ಲ, ಯಾರೇನ್ ಬದಲಾವಣೆ ಆಯ್ತು. ರಜೆ ಹೋಗಿದ್ರು ಮುಗಿತಾರ, ಈಗ ಬಂದ ನಾ ಹಾಜರಾಗ್ಯಾರ ಈಗ.
ಅವರೇ ಅವರೇ ಆರೋಪಿ, ಇವನ್ ಆರೋಪಿ ಆಗಿರೋದು. ಯಾವುದೇ ತನಿಖಾ ಸಂಸ್ಥೆಯಿಂದ ಕ್ಲೀನ್ ಚಿಟ್ ಸಿಕ್ಕಿಲ್ಲ, ಏನೂ ಇಲ್ಲ. ಬೇಲ್ ಮೇಲೆ ಈಗ ಇದ್ದವರು ಆಡಳಿತ ನಡೆಸೋದು.
ಕರೆಕ್ಟ್. ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಯಾಕಂದ್ರೆ ನಾವು ಅವ್ರನ್ನು ಸರ್ಕಾರ ಏನ್ ಬದಲಾವಣೆ ಮಾಡಿಲ್ಲ. ಅವ್ರು ಲೀವ್ ಹಾಕಿದ್ರು, ಹೋದ್ರು, ಮುಗೀತು. ಮತ್ತ ಮುಗೀತು ವಾಪಸ್ ಬಂದು ಹಾಜರಾಗ್ಯಾರ ಅವ್ರು. ಇನ್ನು ಅದ್ರ ಬಗ್ಗೆ ಡಿ ಸಿ ಅವ್ರ ಮಟ್ಟದಲ್ಲಿ, ಸರ್ಕಾರ ಮಟ್ಟದಲ್ಲಿ ಕೇಳ್ಬೇಕು, ಅದಕ್ಕೆ ಏನ ಮಾಡ್ಲಿಕ್ಕೆ ಪರಿಹಾರ ಇದೆ ಅಂತ.
ಸರ್, ಈಗ ಮಹಾನಗರ ಪಾಲಿಕೆಯಲ್ಲಿ ಅಧಿಕಾರಿಗಳ ಬೇಕಾಬಿಟ್ಟಿಯಿಂದ ಪಾಲಿಕೆಗೆ ಆರ್ಥಿಕ ನಷ್ಟ ಆಗ್ತಾ ಇದೆ. ಮತ್ತೆ ಈಗ ಆಡಳಿತದಲ್ಲಿರ್ತಕ್ಕಂಥ ಕೂಡ ಆರ್ಥಿಕ ನಷ್ಟ ಭರಿಸುವಂತ ದಿಶೆಯಲ್ಲಿ ಯಾವುದೇ ರೀತಿ ಆ ರೀತಿ ತೀರ್ಮಾನ ಕೂಡ ತೆಗೆದುಕೊಳ್ಳ ತೆಗೆದುಕೊಳ್ತಾ ಇಲ್ಲ.
ಮಾಡಿದ್ರೆ ಈಗ ಆಡಳಿತ ಮಂಡಳಿ ಇದೆ ರೀ, ಅವ್ರು ಕುಂತು ಎಲ್ಲಾ ಚರ್ಚೆ ಮಾಡಿ ಏನ ಸುಧಾರಣೆ ಮಾಡ್ಲಿಕ್ಕೆ, ಸೋರಿಕೆ ಎಲ್ಲಿ ಆಗ್ತದ, ಹೊಸ ಟ್ಯಾಕ್ಸ್ ಏನ್ ಮಾಡ್ಬೇಕು,
ಟ್ಯಾಕ್ಸ್ ವಸೂಲಿಯಲ್ಲಿ ಬಹಳ ಭಾರಿ ಪ್ರಮಾಣದಲ್ಲಿ.
ಅದನ್ನ ಮಾಡ್ಬೇಕು. ಹಿಂದೆ ನಾವು ಮಾಡ್ಬೇಕಾದ್ರ ಅವ್ರು ಏನ್ ಮಾಡಿದ್ರು ಈಗ ಅವ್ರದ್ದು ಅಲ್ಲಿ ಆಡಳಿತ ಒಂದಕ್ಕೆ
ಅದ್ರ ಆಕ್ಷನ್ ಏನು ಆಗ್ತಾ ಇಲ್ಲ, ಆಫೀಸರ್ಸ್ ಏನು ಮಾಡ್ತಾ ಇಲ್ಲ.
ಆಕ್ಷನ್ ಮಾಡ್ಲಿಕ್ಕೆ ನಮ್ಮಲ್ಲಿ ಸುಲಭ ಮಾಡಲ್ಲ, ಏನ್ ಮಾಡೋದು ನೀವು?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.